ಎಲ್ಲರಿಗೂ ನಮಸ್ಕಾರಗಳು. ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಒದಗಿಸಿಕೊಟ್ಟಂತಹ ಸಪ್ತಸ್ವರ ಸೇವಾ ಸಂಸ್ಥೆಯವರಿಗೆ ಶುಭವಂದನೆಗಳು. ನಾನು ಭಾರತಿ ಮಂಜುನಾಥ್ ಬೋಡೆ, ದೋಣಗಾರ್, ಯಲ್ಲಾಪುರ, ಉತ್ತರ ಕನ್ನಡ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹೆಂಗ ಇರಲೆವ್ವ ಹೆಂಗ ಇರಲೆವ್ವ ತವರ ಮನೆ ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರ ಪಂಚಮಿ ಭಾರಿ, ವರ್ಗಿ ಗೆಳತ್ಯಾರು ನಾವು ಕೂಡಿ. ನನ್ನ ತವರೂರ ಪಂಚಮಿ ಭಾರಿ, ವರ್ಗಿ ಗೆಳತ್ಯಾರು ನಾವು ಕೂಡಿ. ಒಳ್ಳೆ ಸೊಗಸೀಲಿ ಒಳ್ಳೆ ಸೊಗಸೀಲಿ ಜೋಕಾಲಿ ಏರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಎಳ್ಳು ಅವಲಕ್ಕಿ ತಂಬಿಟ್ಟು ಕೊಟ್ಟಿ, ನಾನು ತಿನ್ನುವಾಕಿ ಮನ ಬಂಧಾಂಗ. ಎಳ್ಳು ಅವಲಕ್ಕಿ ತಂಬಿಟ್ಟು ಕೊಟ್ಟಿ, ನಾನು ತಿನ್ನುವಾಕಿ ಮನ ಬಂಧಾಂಗ. ಯಾರಿಗೇನು ಉಳಿಯಧಾಂಗ, ಯಾರಿಗೇನು ಉಳಿಯಧಾಂಗ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ.